ಯಾರು 6 ಜನ ನಕ್ಸಲ್ಸ್ ಹೆಸರುಗಳಿದೆ ಹಿಡ್ಕೊಟ್ರೆ ಇಷ್ಟಿಷ್ಟು ಲಕ್ಷ ಬಹುಮಾನ ಕೊಡೋದಾಗಿ ಘೋಷಣೆ ಮಾಡಿದ್ದಾರೆ. ಪೊಲೀಸ್ ಇಲಾಖೆಗಾಗಿ ಅಥವಾ ಜಿಲ್ಲೆಗಾಗಿ ಅಥವಾ ಸರ್ಕಾರದಾಗಿ ಯಾವುದು ಬೆಲೆ ಇಲ್ವಾ? ಅಥವಾ ಈಗ ಯಾರು ಸಂಧಾನಕಾರರು ಬಂದಿದ್ದಾರೆ, ಹಾಗಾದ್ರೆ ಅವ್ರಿಗೂ ನಕ್ಸಲ್ರಿಗೂ ಏನ್ ಸಂಬಂಧ ಇದೆ?
ಈ 6 ಜನ ನಕ್ಸಲರು ಇಷ್ಟು ದಿನ ಕಾಡಿನಲ್ಲಿ ಏನ್ ಮಾಡ್ತಿದ್ರು? ಇವರಿಗೆ ಯಾರು ಶಸ್ತ್ರವನ್ನ ಪೂರೈಕೆ ಮಾಡ್ತಿದ್ರು? ನಕ್ಸಲರನ್ನ ಹುಡ್ಕೊಟ್ಟವರಿಗೆ ಇಷ್ಟು ಲಕ್ಷ ಬಹುಮಾನ ಅಂತ ಬಹುಮಾನ ಹಾಕಿದಾರಲ್ಲ, ಯಾಕೆ ಮುಂಚಿತವಾಗಿ ಈ ಮಾಹಿತಿಯನ್ನ ಸರ್ಕಾರಕ್ಕೆ ಅವ್ರು ನೀಡಿಲ್ಲ? ಇದು ಏನು ಡಬಲ್ ಆಕ್ಟಿಂಗ್, ನಕ್ಸಲರ ಡಬಲ್ ಆಕ್ಟಿಂಗ್ ಏನಿದೆ, ಆ ಆಕ್ಟಿಂಗ್ ನ ಕೊನೆಯ ಭಾಗ ಇವತ್ತು ನಿನ್ನೆ ಮುಖ್ಯಮಂತ್ರಿಗಳ ಮುಂದೆ ನಡೆದಿದೆ. ಸರ್ಕಾರ, ಪೊಲೀಸರು ಪೆನ್ ಹಿಡಿಯುವ ಜಾಗದಲ್ಲಿ ಗನ್ ಹಿಡಿದಿದ್ರೆ ಇಷ್ಟು ದೊಡ್ಡ ಸಮಸ್ಯೆ ಆಗ್ತಿರ್ಲಿಲ್ಲ.
6 ಮಂದಿ ನಕ್ಸಲರ ಶರಣಾಗತಿ ಬೆಳವಣಿಗೆಯನ್ನ ತನಿಖೆಗೆ ಒಳಪಡಿಸಿ NIA ತನಿಖೆಗೆ ಒಳಪಡಿಸಬೇಕೆಂದು ಕೇಂದ್ರ ಗೃಹ ಸಚಿವರಿಗೆ ಮನವಿ. ಚಿಕ್ಕಮಗಳೂರು ಡಿಸಿಗೆ ಮನವಿ ಪತ್ರ ನೀಡಿದ ಬಿಜೆಪಿ ಯುವ ಮೋರ್ಚಾ. ನಕ್ಸಲರು ಸರೆಂಡರ್ ವೇಳೆ ಶಸ್ತ್ರಾಸ್ತ್ರಗಳನ್ನ ಯಾಕೆ ನೀಡಿಲ್ಲ? ಕಾಡಿನಲ್ಲಿದ್ದ ನಕ್ಸಲರಿಗೆ ಶಸ್ತ್ರಾಸ್ತ್ರಗಳನ್ನ ಯಾರು ಪೂರೈಕೆ ಮಾಡ್ತಾ ಇದ್ರು? ಸಂಧಾನಕಾರರಿಗೆ ನಕ್ಸಲರ ಬಗ್ಗೆ ಮೊದಲೇ ಸಂಪರ್ಕವಿತ್ತು ಅಲ್ವಾ? ಈ ಹಿಂದೆ ನಕ್ಸಲರ ಬಗ್ಗೆ ಮಾಹಿತಿ ನೀಡಿ ಅಂತ ಜಿಲ್ಲಾಡಳಿತ ಕೇಳಿತ್ತು. ಲಕ್ಷ ಲಕ್ಷ ಬಹುಮಾನ ಕೊಡ್ತೀವಿ ಅಂದ್ರೂ ಮಾಹಿತಿ ನೀಡಿರಲಿಲ್ಲ. ಅನೇಕ ಮಂದಿ ಸಾರ್ವಜನಿಕರು ಪೊಲೀಸರನ್ನ ನಕ್ಸಲರು ಕೊಂದಿದ್ದಾರೆ. ಲೆಕ್ಕಕ್ಕೆ ಸಿಗದಷ್ಟು ಬರ್ಬರ ಕೃತ್ಯಗಳನ್ನ ನಕ್ಸಲರು ನಡೆಸಿದ್ದಾರೆ. ಇಂಥವರಿಗೆ ಕ್ಷಮಾದಾನ ನೀಡೋದು, ಪ್ಯಾಕೇಜ್ ನೀಡೋದು ಎಷ್ಟು ಸರಿ? ಸರಣಿ ಪ್ರಶ್ನೆಗಳನ್ನ ಎತ್ತಿ ಡಿಸಿಗೆ ಮನವಿ ಸಲ್ಲಿಸಿದ ಬಿಜೆಪಿ ಯುವ ಮೋರ್ಚಾ. ಸೋಷಿಯಲ್ ಮೀಡಿಯಾದಲ್ಲೂ ಶರಣಾಗತಿ ವಿರುದ್ಧ ಬಿಜೆಪಿ ಅಭಿಯಾನ. ಸೋಷಿಯಲ್ ಮೀಡಿಯಾದಲ್ಲಿ ಶರಣಾಗತಿ ವಿರುದ್ಧ ಬಿಜೆಪಿ ಅಭಿಯಾನ ನಡೆಸ್ತಾ ಇದ್ರೆ, ಮತ್ತೊಂದು ಕಡೆ NIA ತನಿಖೆಗೆ ಒಳಪಡಿಸಬೇಕು ಅಂತ ಕೇಂದ್ರ ಗೃಹ ಸಚಿವರಿಗೆ ಮನವಿಯನ್ನ ಮಾಡಿಕೊಂಡಿದೆ ಬಿಜೆಪಿ ಯುವ ಮೋರ್ಚಾ. ಚಿಕ್ಕಮಗಳೂರು ಡಿಸಿಗೆ ಮನವಿ ಪತ್ರವನ್ನ ನೀಡಿದೆ ಬಿಜೆಪಿ ಯುವ ಮೋರ್ಚಾ. 6 ಮಂದಿ ನಕ್ಸಲರ ಶರಣಾಗತಿ ಪ್ರಕ್ರಿಯೆಯನ್ನ ಪ್ರಶ್ನಿಸಿ ಒಂದು ಮನವಿಯನ್ನ ಸಲ್ಲಿಸಿದ್ದಾರೆ. ನಕ್ಸಲರು ಸರೆಂಡರ್ ವೇಳೆ ಶಸ್ತ್ರಾಸ್ತ್ರಗಳನ್ನ ಯಾಕೆ ಕೊಟ್ಟಿಲ್ಲ? ಅವರಲ್ಲಿದ್ದಂತಹ ಆಯುಧಗಳನ್ನ ಯಾಕೆ ಅವರು ಸಬ್ಮಿಟ್ ಮಾಡಿಲ್ಲ? ಕಾಡಿನಲ್ಲಿದ್ದ ನಕ್ಸಲರಿಗೆ ಶಸ್ತ್ರಾಸ್ತ್ರಗಳನ್ನ ಯಾರು ಪೂರೈಕೆ ಮಾಡ್ತಾ ಇದ್ರು? ಅವರಿಗೆ ಹೇಗೆ ಸಿಗ್ತಾ ಇತ್ತು ಶಸ್ತ್ರಾಸ್ತ್ರಗಳು? ಸಂಧಾನಕಾರರಿಗೆ ನಕ್ಸಲರ ಬಗ್ಗೆ ಮೊದಲೇ ಹಾಗಾದ್ರೆ ಸಂಪರ್ಕ ಆಯ್ತಾ? ಈ ಹಿಂದೆ ನಕ್ಸಲರ ಬಗ್ಗೆ ಮಾಹಿತಿ ನೀಡಿ ಅಂತ ಜಿಲ್ಲಾಡಳಿತ ಕೇಳಿತ್ತು. ಆಗ ಯಾರೂ ಕೂಡ ಮಾಹಿತಿ ನೀಡುವುದಕ್ಕೆ ಮುಂದೆ ಬರಲಿಲ್ಲ. ಲಕ್ಷ ಲಕ್ಷ ಬಹುಮಾನ ಕೊಡ್ತೀವಿ ಅಂದ್ರೂ ಕೂಡ ಯಾರು ಕೂಡ ಮಾಹಿತಿಯನ್ನ ಕೊಟ್ಟಿರಲಿಲ್ಲ. ಅನೇಕ ಮಂದಿ ಸಾರ್ವಜನಿಕರು ಪೊಲೀಸರನ್ನ ನಕ್ಸಲರು ಕೊಂದು ಹಾಕಿದ್ದಾರೆ. ಅನೇಕ ಕೃತ್ಯಗಳನ್ನ ಎಸಗಿದ್ದಾರೆ. ಲೆಕ್ಕಕ್ಕೆ ಸಿಗದಷ್ಟು ಬರ್ಬರ ಕೃತ್ಯಗಳನ್ನ ನಕ್ಸಲರು ಮಾಡಿದ್ದಾರೆ. ಇಂಥವರಿಗೆ ಕ್ಷಮಾದಾನ ನೀಡೋದು ಎಷ್ಟರ ಮಟ್ಟಿಗೆ ಸರಿ? ಇವರಿಗೆ ಈ ರೀತಿ ಪ್ಯಾಕೇಜನ್ನು ನೀಡೋದು ಎಷ್ಟರ ಮಟ್ಟಿಗೆ ಸರಿ? ಹೀಗೆ ಸರಣಿ ಪ್ರಶ್ನೆಗಳನ್ನು ಎತ್ತಿ ಡಿಸಿಗೆ ಮನವಿಯನ್ನ ಸಲ್ಲಿಸಿದೆ ಬಿಜೆಪಿ ಯುವ ಮೋರ್ಚಾ. ಇತ್ತ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಶರಣಾಗತಿ ವಿರುದ್ಧ ಬಿಜೆಪಿ ಅಭಿಯಾನ ನಡೆಸ್ತಾ ಇದೆ. ಸಾಕಷ್ಟು ಪೋಸ್ಟ್ಗಳನ್ನ ಹಾಕ್ತಾ ಇದ್ದಾರೆ ಬಿಜೆಪಿ ಕಾರ್ಯಕರ್ತರು. ನಮ್ಮ ಮೇಲೂ ಕೂಡ ಹಲವು ಕೇಸ್ ಇದೆ, ನಾವು ಕೂಡ ಶರಣಾಗ್ತೀವಿ, ನಮಗೂ ಕೂಡ ಕೇಸನ್ನ ಕ್ಲಿಯರ್ ಮಾಡಿಕೊಡಿ, 5 ಎಕರೆ ಕೃಷಿ ಭೂಮಿ ಕೊಡಿ, ಹಣ ಕೊಡಿ, ಹೀಗೆ ಡಿಮ್ಯಾಂಡ್ ಅನ್ನ ಮಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಅಭಿಯಾನ ನಡೀತಾ ಇದೆ. ಭಯೋತ್ಪಾದಕರನ್ನ ಬ್ರದರ್ಸ್ ಅಂತ ಕರೆದಾಯ್ತು, ಈಗ ನಕ್ಸಲರ ಸರದಿ, ಕೊಲೆ ಮಾಡೋರು ಮಾಡಿಸೋರ ಪರ ಈ ಸರ್ಕಾರ ಇದೆ ಅಂತ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಒಂದು ರೀತಿಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಅಭಿಯಾನ.